ಏನೋ ಅಣ್ಣ, ನಾವ್ ಅವ್ರ ಹಂಗ ಮಾಡ್ತಾವ ನೋಡು. ಕರಿ ಬಳಪನ.
ಏನೋ ಬಾಪನ ವಾಗಿಲ್ಲ ಹೊರಬರಂತಾಗ.
ಹೇಳು ಈ ಪಕ್ಷಿ ಬಸವಂತ,
ಹಾ
ಹಾ
ನಾವು ಬಂದಡು.
ಏನೋ ಬಾಪಣ್ಣ, ನಮ್ಮ ಇರಪ್ಪಣ್ಣಾಗ ಮೊಣಕಾಲಿಗೆ ಮಂಡಿ ಹುಣ್ಣ, ಬೆನ್ನಿಗೆ ಬೆಟ್ಟ ಹುಣ್ಣ.
ಹಾ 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 ಹಾ
ನೀ ಬಂದ್ರ ಉಯ್ತಾನು, ನೀ ಬರ್ದ್ರ ಉಯ್ದಿಲ್ಲ, ನೀ ಬೇಗ ಬರ್ಬೇಕಾಯ್ತನೋ ಬಾಪಣ್ಣ.
ಏನೋ ಅಣ್ಣ, ನಮ್ಮ ನಮ್ಮ ಇರಪ್ಪಣ್ಣಗ ಮೊಣಕಾಲಿ ಮಂಡಿ ಹೊಂಡ, ತಲೆಗೆ ಬಾತಾಳ ಬಣ್ಣ, ನೀ ನೀ ಬಂದ್ರ ಉಲ್ಟಾ, ನೀ ಬರಕ ಉಳ್ಯಾಕಲ್ಲ ನೋಡು ಅಣ್ಣ.
ಹಾ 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 ಹೇಳು ಏನಪ್ಪ ಅಣ್ಣ, ನೀವು ಹೇಳು ಪಕ್ಷಿ ಬಸವಂತ, ನನಗ್ ಬಂದು ಸೇವನೆ ಮಾಡುವಂತಾದ
ಹಾ ಹಾ
ಹಾ
ನಿಮಗಂತ ಪರಿಸ್ಥಿತಿ ಏನ್ ಬೈತಿ ಹೇಳ್ಬೇಕಾಯ್ತು ನೋಡು.
ಏನು ಏನೋ ಬಾಪಣ್ಣ, ನಮ್ಮ ಅಣ್ಣಾಗ ನೀ ಬಂದ್ರ ಉಯ್ತಾನ, ನೀ ಬರ್ದ್ರ ಉಯ್ದಿಲ್ಲ, ಅದಕ್ಕೆ ನಿನ್ನ ಕರ್ಕೊಂಡ್ ಹೋಗಿತ್ತು.
ಹಾ
ಏನೋ ಅಣ್ಣ, ನೀ ನೀ ಬಂದ್ರ ಉಲ್ಟಾ, ನೀ ಬರಕ ಉಳ ಉಳ್ಯಾಂಗಲ್ತ ನಿನ್ ಕರ್ಯಾಕ ಬಂದಾವ ನೋಡು ಅಣ್ಣ.
ಹಾ ಏನು
ಏನೋ ಏನ ನೀ ಹೇಗೆ ಪ್ರಕಾರ ಆ ಬಾ ಅಣ್ಣ ಕರ್ಕೊಂಡ್ ಬಂದಳು.
ಹಾ ಹಾ
ಏನೋ ಅಣ್ಣ, ನೀ ಏಕಿ ಪ್ರಕಾರ ನಾವ್ ಕರ್ಕೊಂಡ್ ಬಂದ ನೋಡು.
ಏನ ತಮ್ಮಣ್ಣ, ಆ ಬಾಳ ಬಂದು ಯಾವಳು ಇರ್ಬೋದು?
ಹಾ ಏನೋ ಏನ ನೀನ್ ಎಡಬಲ್ದಾಗಿರ್ಬೋದು ನೋಡು.
ಏನೋ ಅಣ್ಣ, ಅಲ್ಲೇ ನೀನ್ ಎಡಬಾರ್ಲಾಗಿರ್ಬೋದು ನೋಡು.
ಏನ ತಮ್ಮ,
ಹಾ
ಹಾ ಹಾ
ನನ್ನ ಕೆಲಸ ನಾನು ನೋಡ್ತೇನು, ನೀವು ಸ್ವಲ್ಪ ಹೆಸರ್ಬೇಕಾಯ್ತು ನೋಡು.
ಏನೋ ಏನ ನಾವ್ ಸರ್ ಏನ.
ಏನೋ ಅಣ್ಣ, ನಾವ್ ಹೆಚ್ಚಾಗ್ತಾವ ನೋಡು.
ಏನೋ ಬಳಪ್ಪ ಅಣ್ಣ, ನಿನಗ್ ಬಂದ ಶರಣಾದ್ರು ಮಾಡ್ತೇನೆ
ಹಾ
ಎಲ್ಲಾರು ಕೂಡಿ ಗದ್ದಲ.
ನೋಡು. ಏನೋ ಬಳಪ್ಪ ಅಣ್ಣ, ನಿನಗ್ ಬಂದ ಶರಣಾದ್ರು ಮಾಡ್ತೇನೆ ನೋಡು.
ಹಾ ಹೇಳು ಇದೇ ಪಕ್ಷಿ ಬಸವಂತ,
ಹಾ
ಹಾ
ನನಗ್ ಬಂದು ಸೇವನೆ ಮಾಡುವಂತಾದ ನಿಮಗಂತ ಪರಿಸ್ಥಿತಿ ಏನ್ ಬೈತಿ ಹೇಳ್ಬೇಕಾಯ್ತು.
ಹಾ ಏನೋ ತಮ್ಮಗೌಡ್ರ.
ಇಲ್ಲ, ಓಹೋ, ಗುಡದಲ್ಲಿ ಹೋದ್ರ
ಹೋ ಹೋ ಗುಡದಲ್ಲಿ ಹೋದ
ಹಾ
ಮೂರು ಮಂದಿ ಅಣ್ಣ ಗುಡದಾಗ ಹೋದ್ರ
ಮೂರು ಮಂದಿ ಅಣ್ಣ ತಮ್ಮ ಗುಡದಲ್ಲಿ ಹಸಿದಾಗ ಹುಲಿ ಅಂತ ಹುಲಿ ಹಾಯ್ದು ಬಿಡ್ತೈತಿ.
ಹುಲಿ ಅಂತ ಹುಲಿ ಆಡಿ ಬಿಟ್ಟು ನನಗೆ ಬಂದು ನೀವು ಚಾರ್ಜ್
ಹಾ
ನನಗ್ ಬಂದು ನೀವು ಸಾಧನೆ ಮಾಡುವಂತಾದ ಅಂತ ಪರಿಸ್ಥಿತಿ ನಿಮಗೇನ್ ಆಯ್ತು?
ಮಾಡ್ತೀರಲ್ಲ, ಏನ್ ಕರ್ಮ?
ಏನೋ ಬಳಪ್ಪ ಅಣ್ಣ, ಆ ಮುಸುರಿ ಆಶಕ್ಕಾಗಿ ನೀನ್ ಆ ಮಗನ ನೆಮ್ಮಕ್ ಹೋಗ್ಬೇಡ.
ಹಾ ಹಾ
ಇನ್ನ ಹೇಳಿಲ್ಲಮ್ಮ, ಇನ್ನ ಹೇಳಿಲ್ಲಮ್ಮ.
ಏನೋ ಬಳಪ್ಪ ಅಣ್ಣ, ಏನೋ ಬಳಪ್ಪ ಅಣ್ಣ, ಆ ಮುಸುರಿ ಆಶಕ್ಕ ನೀನ್ ನೆಂಬಕ್ ಹೋಗ್ಬೇಡ.
ಹಾ ಹಾ ಹಾ
ಆರು ಎತ್ತಮ್ಮಿ ಕಟ್ಟಿ, ಆರು ಎತ್ತಮ್ಮಿ ಇಲ್ಲ ನಮ್ಮ ಆಸ್ತಿ ಬೆಳ್ಳಿ ಬಂಗಾರ ಹಾಲು ಏನೆಲ್ಲ ಬರ್ಕೊಡ್ತಾವು.
ಹಾ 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 ಹಾ
ನೀ ಆದ್ರೆ ಅವ್ನ ಕೈ ನಮ್ಮ ಕೈವಾಸಾರ ಮಾಡ್ಬೇಕು ನೋಡು.
ಹೇಳು ಅಣ್ಣ, ಅಂತ ಜೀವನಗಳು ಅಂತ ಅಂದ್ಕೊಂಡೈತೆ ಅಂತ ನನ್ನ ಕಡೆಯಿಂದ ಆಗೋದು ನೋಡು.
ಹಾ ಹಾ ಏನೋ ಬಳಪ್ಪ ಅಣ್ಣ, ಏನ್ ಸರಳ ತರ್ತೀನ ಅತ್ತ ಇದ ಕೂಡ ಹಿಂಗ್ ರೂಢಿಗೆ ಹಾಕೈತಿನ.
ಹಾ ಹಾ ಹೇಳು ಅಣ್ಣ,
ಹಾ
ಈ ತೆರಕ್ ಬಂದೈತಿ ಅಂತ ಹೊಲ ಮನಿ ಬಂದ ಕೊಡ್ತಾನ ನಂಗ ಏನು ಕಾತೈತಿ ಹೇಳ್ಬೇಕಾಯ್ತು ನೋಡು.
ಹಾ ಹಾ ಏನು ಬಳಪ್ಪ ಅಣ್ಣ, ನಾನು ತಮ್ಗಳು ವಿಚಾರ ಮಾಡಿ ನಿನಗ ಈಗಿನ ಈಗ ತಿಳಿಸ್ತೇನೆ ನೋಡು.
ಹಾ ಹಾ ಹೇಳು.
ಏನ್ರ ಏನ್ರ ತಮ್ಗೊಡ್ರ, ಆ ಹುರ್ಕಡ್ಲಿ ಬಳೆ ಇದ್ದಾವ ನಮ್ಮ ಆಸ್ತಿ ದನಕರ ಬೆಳ್ಳಿ ಬಂಗಾರ ಇವನ್ನೆಲ್ಲ ಬರ್ದು ಕೊಡತ್ತ.
ಹಾ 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 ಹಾ
ಏನು ತಮ್ಗೊಡ್ರ, ಇದು ಅಲ್ಲದ ಮ್ಯಾಲಾಗ ನೀವು ಸಹಿ ಆದ್ರೆ ಮಾಡ್ಬೇಕು, ಹಿಂದಿನ ನಾ ಸಹಿ ಆದ್ರೆ ಮಾಡ್ತಾನು.
ಹಾ ಏನೋ ಅಣ್ಣ, ಅವ್ ಏನ್ ಹೇಳ್ತಾವ್ರೆಲ್ಲ ಕೊಡೋಣ ಕರ, ಆ ಸಂಖ್ಯೆ ಅಂತ ನಮ್ ಕೈ ವಸ್ತ್ರ ಮಾಡ್ಕೊಂಡು ನೋಡೋ ಅಣ್ಣ.
ಹಾ
ಏನೋ ಅಣ್ಣ, ಅವ್ನ್ ಏನ್ ಹೇಳಿ ನಾವ್ ಕೊಡ್ತಾವ್ ಕರೆ, ಆ ಸಂಗ್ಯಾನ ಮಾತ್ರ ನಮ್ ನಮ್ ಕೈ ತಗೊಂಡ್ ಕೊಡ್ಬೇಕು ನೋಡು ಅಣ್ಣ.
ಹಾ ಹಾ ಏನು ತಮ್ಗೋಡ ಇದ್ರೆ ಇರ್ಲಿ, ನಾವ್ ಅದ್ರ ಕಾಗದ ಕೊಡ್ತಾನು, ನೀವಾದ್ರೆ ಸುಮ್ಮನೆ ಏನೋ ಮಾಡಪ್ಪ ಅಣ್ಣ, ನಾವ್ ಅದ್ರ ಕಾಗದ ಬರ್ಕೊಡಿದನು, ನೀವಾದ್ರೆ ತಗೋಬೇಕಾಗಿತ್ತು.
ಹಾ ಹಾ
ಹೇಳು ಅಣ್ಣ, ಈ ಕಾಗದ ಮ್ಯಾಲ ನಿನ್ನ ತಮ್ಮಗಳ ಸಹ್ಯ ಮಾಡಿಸ್ಬೇಕಾಯ್ತು ನೋಡು.
ಹಾ ಹಾ ಏನು ಬಾಳಪ್ಪ ಅಣ್ಣ, ಮ್ಯಾಲಾಗ ನನ್ನ ತಮ್ಗೋಳ್ ಸಹಿ ಐತಿ, ಹಿಂದಾಗ ನನ್ನ ಸಹಿ ಅದ್ರ ಐತಿ, ನೀ ಅದ್ರ ಕಾಕೋದ ತಗೋಬೇಕಾಗಿತ್ತು.
ಹಾ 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 ಹೇಳು ಅಣ್ಣ, ಆ ಕಾಗದ ಬಂದು ನನ್ನ ಗಿಡ ಕೊಡ್ಬೇಕಾಯ್ತು ನೋಡು.
ಹಾ ಏನೋ ಬಾಳಪ್ಪ ಅಣ್ಣ, ನಾವ್ ನಿನ್ನ ಕೈಯಲ್ಲಿ ಕೊಡಿದ ನೋಡು.
ಹಾ ಹೇಳು ಅಣ್ಣ, ಊಟ ಆಗೋದಪ್ಪ ಅವನ ಅವನ ಮನೆಯಾಗ ಹಾಲು ಸಕ್ಕರೆ ಒಳಗ, ಜಳಕ ಆಗೋದಪ್ಪ ಅವನ ಮನೆಯಾಗ ಕಾದ ನೀರಿನ ಒಳಗ, ತನ್ನ ಕೂಡ ತೀಯೋ ನನ್ನ ಜೀವದ ಗೆಳೆಯನ ಹೆಂಗ ತರಲಿ ಅವನ ನಾನ.
ಹಾ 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 ಏನೋ ಬಾಳಪ್ಪ ಅಣ್ಣ, ಈ ಮುಸುರಿ ಟೆನ್ಷನ್ ಬೇಡ, ನಮ್ದು ಇದ್ದ ಜಾಸ್ತಿ ಬರ್ದು ಕೊಡ್ತೇವು, ನೀ ಆದ್ರೆ ನಿನ್ ಗೆಳೆಯ ಸಂಖ್ಯಾನ ನಮ್ ಕೈವಾಸ ಮಾಡುವಂತಲಾಗು ಬಾಳಪ್ಪ ಅಣ್ಣ.
ಹೇಳಿದಪ್ಪಣ್ಣ, ನಾ ಅವನ ತರಂಗಿಲ್ಲ ನೋಡು. ಹಾ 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 ಹಾ
ವರ್ಷ ರಾತ್ರಿ ಚಾಂಜಿ ಮಾಡಿದಾಗ ನಾವು ಮೂರು ಮಂದಿ ಅಣ್ಣ ತಮ್ಮ ಇರ್ತೇವು, ನೀ ಆದ್ರ ಅವನ ಮುಂದೆ ಹಾಕೊಂಡ ನೀ ನೀ ಆದ್ರ ಬರ್ಬೇಕು, ಇಲ್ಲ ಆದ್ರ ನೀ
ಹಾ ಹಾ ಹಾ
ನೀ ಮುಂದೆ
ಮುಂದೆ ಆದ್ರ ಇದ ಅವನ್ ಕುಡ್ಕೊಲ್ ಬೀಳೋದ, ನಿನ್ ಕುಡ್ಕೊಲ್ ಉಂಡಿಗೆ ಅವನ್ ಬೀಳೈತು ಬಾಳಪ್ಪ ಅಣ್ಣ.
ಹಾ ಹಾ ಹೇಳುವುದಪ್ಪ ಅಣ್ಣ, ನಿನ್ನ ಹೇಳಿಕೆ ಪ್ರಕಾರ ಆ ಬುಧವಾರ ರಾತ್ರಿ ನಾ
ಹಾ ಹಾ ಹಾ
ಹಾ
ಹೇಳಪ್ಪ ಅಣ್ಣ, ನಾನು ಬುಧವಾರ ದಿನ ರಾತ್ರಿ ನನ್ನ ಗೆಳೆಯ ಸಂಗಣ್ಣ ಕರ್ಕೊಂಡ್
ಹಾ ಹಾ
ಮುಂದೆ ಹಾಕೊಂಡ
ಬರ್ತಾನೋ, ಅವನು ಮುಂದೆ ಹಾಕೊಂಡ ನಾ ಹಿಂದ ಬರ್ತಾನೋ.
ಹಾ ಹಾ ಹಾ
ನಾನು
ನಾದ್ರ ಕರ್ಕೊಂಡ್ ಬರ್ತಾನು.
ನಾಳೆ ಕರ್ಕೊಂಡ್ ಬರ್ತಾನೋ.
ಹಾ
ಕರ್ಕೊಂಬರ್ತಾರೋ ಇದನ್ನ
ಹೇಳುವಪ್ಪಣ್ಣ, ನಾನು ಕರ್ಕೊಂಡ್ ಬರ್ತಾನೋ.
ಏನೋ ಬಾಳಪ್ಪ ಅಣ್ಣ, ನೀ ಆದ್ರ ಕರ್ಕೊಂಡ್ ಬರೋದು ನಾವು.
ಹಾ ಹೇಳುವಪ್ಪಣ್ಣ, ನಾನು ಕರ್ಕೊಂಡ್ ಬರ್ತಾನೋ.
ಹಾ ಎದ್ರಲ್ಲಿ ಕರ್ಕೊಂಡ್ ಬರೋದು ನಾವು.
ಯಾಕೋ ಸರಿ.
ಹೇಳು ಗೆಳೆಯ ಸಂಗಣ್ಣ.
ಪತ್ರ ಬರಿ
ಹೋ ಹೋ, ಈ ಬಯಲಾಡ್ದಾಗ ಗಂಗಾ ಹೊಂಗಲ್ದೊಳಗೆ ಸಂಜೆ ಬಳ್ಯಾಗ ಅದು ಒಂದು ಪತ್ರ ಬರ್ದಾಳು. ಈ ಪತ್ರ
ಅದು ಹೋಗದ
ಈ ಪತ್ರ ಹೋಗದ ನಾನು ನಾಳೆ ಮತ್ತೊಂದು ಪತ್ರ ಬರಬೇಕೈತಿ.
ಬರಿ.
ಹೋ ಹೋ, ರಾಜ್ ಮಾಡಿ ರಾಜ್ರಿ ನಾಗರ ಪಂಚಮಿ ನಾಡಿಗದಾಡ್ರ ಹತ್ತತ್ತು ರೂಪಾಯಿದು ಎರಡು ಕುಬಸ್ಕಣ, ಐವತ್ತು ರೂಪಾಯಿದು ಎರಡು
ನಾಗರ ಪಂಚಮಿ ನಾಗರ ಹತ್ತತ್ತು ರೂಪಾಯಿ ಐದೈದು ರೂಪಾಯಿ ಪುರುಷನ ಸೇರ್ ಹಾಂ ಪಡಿ ಸುಮ್ಮರಿ
ಕುಬಸ್ಕಣ, ಶೇರ್ ಕೊಬ್ಬರಿ ಪಡಿ ಚಿನ್ಮದ ತಗೊಂಡ ಬುಧವಾರ ರಾತ್ರಿ ನಾವು
ಬುಧವಾರ ರಾತ್ರಿ ಹೊತ್ತು ಬಂದ್ರ ಬುಧವಾರ ರಾತ್ರಿ ಹೊತ್ತು ಬಂದ್ರೆ ಜೀವ ಇರ್ತಾನ
ಬುಧವಾರ ರಾತ್ರಿ ಬಂದ ಜೀವ ಇರ್ತಾನು, ಹೊಳಿ ಕಟ್ಕೊಂಡು ಬಾಯಿ ಹಿಡಿದು ಹಂಗ ನಾನು ಪತ್ರ ಬಾಯಿ ಮುಚ್ಕೊಂಡು ಬದ್ನಿ.
ಇದ್ರ ಹೊಳ್ಳಿ ಕಟ್ಕೊಂಡು ಬಾಯಿ ಪತ್ರಾಗ ಭಾಳ ಮುಚ್ಕೊಂಡು ಬದ್ನಿ ಇದನ್ನ ಓದ್ ನನಗೆ ಸಂಜೆ ಕಟ್ಕೊಂಡು
ಇದನ್ನ ಹೋದ್ ನನ್ನ ಕೈ ಸಂಗನ ಕೈ ಕೊಡ್ಬೇಕು. ಏನು ಹೋಗಿಲ್ಲ ಸಂಗನ, ಈ ಪತ್ರ ನೋಡು.
ಹಾ
ಹೇ ಲೋಗಳ ಸಂಗಣ ಕೈಲೇ ಕೊಡ್ಬೇಕಾಯ್ತು ನಾವು.
ಹೇಳು ಗೆಳೆಯ ಸಂಗಡ, ನಿನ್ನ ಕೈಯಾಗ ಕೊಡಿ ಅಂತ ಹೋಗ್ಬೇಕಾಯ್ತು ನೋಡು.
ಹೇ ಲೋಗಳ ಬರಾಣ ರಾಜಮಾನ್ ರಾಶಿರಿ
ಹಾ,
ಹಬ್ಬಟ್ಟು ಹೋಗೋದು ಹಾಕಿ ತಗೊಳದಾರ ಏನ್ ಮಾಡ್ತೀರಿ?
ಹತ್ತತ್ರ ಸಾಲಕ್ಕೆ ಸಂಪಾವ ಹತ್ತತ್ತು ರೂಪಾಯಿ ಆಡ್ ಸೇರಿ ಕೊಬಸ್ಗಣ ತಗೊಂಡ ಈ ನಿಮ್ಮ ಐತನ ಭಾಳ ಕರ್ಕೊಂಡ ಬುಧವಾರ ರಾತ್ರಿ ಆದ್ರೆ ಬಾ ಅಂದಾಳು.
ನೋಡು.
ಕೆಲವಾರ ನಾವಾರು ಹೋಗಿ ನೋಡು.
ಹೇಳು ಗೆಳೆಯ ಸಂಗಡ, ನಾವ ಹೋಗು ನೋಡು.
ಬರೋಣ ನಾ ಹೇಳ ಮಾತಾ ತಿಳ್ವತ್ತನು.
ಹಾ, ಹೇಳು ಗೆಳೆಯ ಸಂಗಣ, ನೀ ಹೇಳಿದ ಮಾತು ನನಗೆ ತಿಳಿ ಬಂದಿಲ್ಲ, ಅಗದಿ ಚಂದವಾಗಿ ಹೇಳ್ಬೇಕಾಯ್ತು ನೋಡು.
ಹಾ ಹಾ ಹೇಳೋಗಲ ಬರೋಣ ನಾ ಮನೆ ಬಿಟ್ಟು ಬರೋ ಹೊಳಗ ಸಣಿಕ ಕೂದಲು ಆದ್ರೆ ಎದುರಿಗೆ ಬಂದವು.
ಹಾ ಹಾ ಹಾ,
ಕೆಲ ಬರೋಣ ನಾನು ಬರ್ದು ನೋಡು.
ಹೇಳು ಗೆಳೆಯ ಸಂಗಣ, ನಮ್ಮ ಊರಾಗ ಕೂಲಿ ಮಾಡುವಂತ ಮಂದಿ ಭಾಳ ಐತಿ, ಅವ ದಿನ ಕೆಲ್ಸಕ್ಕೆ ಹೋಗ್ಬೇಕು.
ಹಾ ಹಾ ಹಾ
ಆ ಸಂಖ್ಯೆ ಗುದ್ಲಿ ಬಂದಂಗ ಅದ ನಿನಗೇನ್ ಅಡ್ಸಿಲ್ಲ, ನೀ ಯಾವ ಬರ್ಬೇಕಾಯ್ತು ನೋಡು.
ಹಾ ಹೇಳೋಗಲ ಬರೋಣ ಈ ಮನೆ ಬಿಟ್ಟು ಬರೋ ಹಾಗ ಅಕ್ಷಿ ಬಾಗಿಲು ಬರ್ಬೋದ ಕಟ್ಟಿಗೆ ಬಾಗಿಲು ಆದ್ರೆ ಎದುರಿಗೆ ಬಂದವು.
ಹಾ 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 ಹಾ, ಹೇಳುವ ಗೆಳೆಯ ಸಂಗಣ, ನಮ್ಮ ಊರಾಗ ಬರ್ತಾನ ಸಿತಿ ಮಂದಿ ಭಾಳ ಐತಿ.
ಕೆಲವಾರ ನಾನು ಬರ್ದು ನೋಡು. ಹಾ ಹಾ
ಈ ಊರಾಗಂತೂ ಗ್ಯಾಸ್ ಭಾಳ ಕಡಿಮೆ ಅದಾವು.
ಹಾ
ಆ ಬರ್ತಾನ ಸಿತಿ ಮಂದಿ ಕಟ್ಟಿಗೆ ತೊಗೊಂಬಂದ ಗಸಿಂದ ಒಲೆ ಹಾಕ್ತೈತಿ.
ಹಾ
ಆ ಕಟ್ಟಿಗೆ ಸಂಶಯ ನೀ ಅಂತ ತಿಳ್ಕೊಳಕ್ ಹೋಗ್ಬೇಡ, ನೀ ಯಾವ ಬರ್ಬೇಕಾಯ್ತು ನೋಡು.
ಹಾ ಹೇಳೋಗಲ ಬರೋಣ ಈ ಅಕ್ಷಿ ಬಾಗಿಲು ಬಿಟ್ಟು ಬರ್ಕೊಡ್ದ ಬೆಕ್ಕಾದ್ರೂ ಅಡ್ಡ ಬಂದೈತಿ.
ಹಾ ಹಾ ಹಾ
ಕೆಲವಾರ ನನಗಾದ್ರೂ ಸಂಶಯ ತಿಳಿಯಾಯ್ತಿ.
ಹಾ,
ಕೆಲವಾರ ನಾನು ಬರ್ದು ನೋಡು.
ಹೇಳುವ ಗೆಳೆಯ ಸಂಗಣ, ನಮ್ಮ ಓಣ್ಯಾಗಂತೂ ಬೆಕ್ಕು ಭಾಳ ಎದ್ದಾವು.
ಹಾ ಹಾ
ಈ ಬೆಕ್ಕಿನ ಮೇಲೆ ಆಚೆ ಕಡೆ ಈಚೆ ಕಡೆ ಈಚೆ ಕಡೆ ಆಚೆ ಕಡೆ ಓಡಾಡ್ತಾವು.
ಹಾ
ಅದೇ ನೀವು ಸಂಶಯ ತಿಳ್ಕೊಳಕ್ ಹೋಗ್ಬೇಡ, ನ್ಯಾ ಸುಮ್ಮನೆ ಬರ್ಬೇಕಾಯ್ತು ನೋಡು.
ಹಾ ಏನೋ ಬರೋಣ
ಹಾ
ಏನೋ ಭಾಳ ಎಷ್ಟು ಕೇಳಲ್ಲ ನಾವಾದ್ರು ಹೋಗೋಣ ನೋಡು.
ಹಾ, ಹೇಳು ಗೆಳೆಯ ಸಂಗಣ, ನಾವ ಹೋಗೋಣ ಬರ್ಬೇಕಾಯ್ತು ನೋಡು.
ಹಾ
ಈಗ ಹುಕುಂ ಕೊಟ್ಟು ಚೀಟಿ ಹೊಡಸ, ಚೀಟಿ ಹೊಡ್ರಿ ಯಾರ. ಹಾ ಹಿಡ್ಕೋರಿ, ಹಿಡಿ ಅವ್ನು ಹಿಡ್ಕೋರಿ. ಹಾ ಏನು ತಮ್ಮಯ್ಯ ಆ ಸಂಜ್ಞಾನ ಚಾಟ್ ತೆಗದ ನೀವಾದ್ರೆ ಹೇಳ್ತ ಮತ್ತೆ ಹೇಳ್ತಾರೆ ಕೇಳುವಂತ್ರ.
ಸಂಜೆ ಕಾಬರೋ ಬೇಡ ಸಂಜೆ ಕಾಬರೋ ನೀ ಕಾಲು ಬಿಡ್ಬೇಕು. ಕಾಬರೋ ಸಂಜೆ
ಸಂಜೆಗಾಗಿ ಸಂಜೆಗಾಗಿ ನಡೆ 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 ನಡೆ
ನಡೆ ನಡೆ ಸಂಜೆ ನಡೆ ನಡೆ ಸಂಜೆ ಕಂಡು ನಡೆ ನಡೆ.
ಅಂದ್ರಲ್ಲ ಮತ್ತ
ಏನೋ ತಗೋರ
ಹಾ
ಹಾ
ಈ ಸಂಜ್ಞಾನ ಜೀವ ತೆಗೆದ ನೀವಾದ್ರೆ ಅಕ್ಷಿ ಬಾಲ್ಯ ಕಟ್ಟುವಂದ್ರಾಗ್ರಿ.
ಹಾ
ಏನ ಎಣ್ಣ ನಾವ್ ಹಂಗೆ ಮಾಡ್ತಾವ ಈಗ ಸದಾ ಅವ್ನ ಕಡ್ದಿ ಅಗಿಸ್ಗ್ಯಾರ ಕಟ್ತಾವಳ.
ಏನೋ ಅಣ್ಣ ಕೊರ್ಬಾಯ್ತು ಕುಡ್ದಾಗ ಆದ್ರೆ ಓದಿವ್ ನಾ ಆದ್ರ ಕೈತ ನೋಡು ಅಣ್ಣ.
ಹಾ ಏನೋ ತಮ್ಮ ಬಸವಂತ ಪರ್ವತ ಗುಡ್ದಾಗ ಬೇಡ, ಅವನು ಉಳಿಗಡ್ಡಿ ಹೆಚ್ಚಾಗಿ ಹೆಚ್ಚು ಹೋಗಿ ಊಟ ಹಾಕುವಂತ್ರಾಗ್ರು ತಗೋರ್ರ.
ಹಾ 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 ಎಣ್ಣ ಎಣ್ಣ ಒಂದ್ ಕಡ್ತ ಮೂರ್ ತುಂಡು ಮಾಡಿ ಬುಕ್ಕಣಿ ಮಾಡಿ ಅವ್ನ್ ಬರ್ತಾಳ ಅಣ್ಣ.
ಹಾ
ಏನೋ ಅಣ್ಣ ಹಂಗ ಮಾಡ್ ನೋಡು ಅಣ್ಣ.
ಏ ಏನೋ ಇರೋಣ ಏ ತಾನೇ ಹತ್ ಕೇಳೋ.
ಹಾ ಏನೋ ಸಾಕ್ಷಿ ಸಂಖ್ಯಾ ಏನ್ ವ್ಯವಸ್ಥೆ ಬರುವಂತರಾಗು
ಬಡಿಬ್ಯಾಡೋ
ಕಾಲು ಬೀಳುತ್ತ.
ಆ ನಾ ಆ ನಾ ಅನಗ ಎನ್ನರ ಮನೆ ಅನಗ ಒಬ್ಬ ಬರಿ ಬರಿ ಅಂದ್ರ ಬಡಿರನ್ನ ಕಡಿತೇರಿ ಜಡಿರನ್ನ ನನಗೆ ನಾ ಆ ನಾ ಮಾಡಿ ತನತೆ ನಾತಿನ ತಡಿತೇವ ಮಾಡಿ ತನ ನಾ ಕಡಿತೇವೋ ನಿನಗನ್ನ ಮಾಡಿ ನನ್ನ.
ಆ
ಏನು ಏನೋ ಇರ್ಪತ್ತು ಏನೋ
ಏನು
ಹೇ
ಇರ ಏನೋ ಇರಾನ ನಿಮ್ಗೆ ಒಬ್ಬೊಬ್ಬರಿಗೆ ಇಬ್ಬರು ಮಂದಿ ಹೆಣ್ಣು ಮಾಡ್ತಾನೋ.
ಹಾ ಹಾ
ಏನು ಏನೋ ಇರಪ್ಪ ಅಣ್ಣ ಹೊಲ ಮನೆ ಬರೆದು ಕೊಡ್ತಾನೋ.
ಹಾ ಹಾ ಹಾ
ಇದು ಅಲ್ಲದ ಮೂರು ಮಂದಿ ಅಂತ ಅಂದ್ರೆ ಹಂಗ
ಮೂರು ಮಂದಿ ಅಂತಂದಾಗ ನಾವು ಸಣ್ಣ ಮತ್ತೆ ತಿಳ್ಕೊಂಡ
ಹಾ
ನಾ ಸಣ್ಣ ತಿಳ್ಕೊಂಡ
ಹಾ
ನಮ್ಮನ್ನ ಕಡಿಬೇಡ್ರು
ನಮ್ಮನಾದ್ರ ಕೈ ಮಾಡ್ರು ಇರಪ್ಪಣ್ಣ.
ಕೊಂಡು ಕಟ್ಕೊಂಡು
ಏನು ಹಾ
ಏನೋ ಇರಪ್ಪ ಅಣ್ಣ, ಈ ಸೊಟ್ಟ ಸಂಖ್ಯೆ ಇದ್ದಾವ ಈ ದನ ಕರ ಹೊಲ ಮನಿ ಬರ್ಕೊಡ್ರತ್ತ.
ಹಾ ಹಾ
ಇದು ಅಲ್ಲದ ಒಬ್ಬೊಬ್ಬರಿಗೆ ಇಬ್ಬಿಬ್ಬರು ಹೆಂಡ್ರನ್ನ ಮಾಡ್ತಾನತ್ತನೋ ಅಣ್ಣ.
ಏನೋ ಅಣ್ಣ, ಈ
ಹಾ
ಈ ಮಗನ ಸಾವುಕಾರ ಕೆಟ್ಟ ಐತಿ ನೋಡೋಣ ತನ್ನ.
ಸಂಜೆ ಇದ್ದಾವ ಒಬ್ಬೊಬ್ರಿಗೊಬ್ರು ಹೆಂಡ್ರ ಮಾಡ್ತಾತ, ನನ್ನ ಹಾರ ಕರಿ ಮಾಡ್ತಾ ಹೇಳ್ತಾನ ನೋಡು ಅಣ್ಣ.
ಹಾ
ಸಾವುಕಾರ
ಈ ಸಾಕಾರ್ ಕಟ್ಟ ನೋಡು ನೋ ಅಣ್ಣ.
ಏನು ತಮ್ಮ
ಹಾ
ಹಾ ಹಾ ಹಾ
ಏನು ತಮ್ಮರ ಈ ಸಂಜೆ ರುಂಡ ತೆಗದ ನೀವಾದ್ರೆ ಊರಿಗೆ ಊಟ ಹಾಕೊಂಡ್ರ ರೋಡ್ ತಗೊಳ್ರ.
ಏನೋ ಇರಾನ ಕಡಿಯೋದು ಕಡಿತೀರಿ, ಒಂದ್ ಸರಿ ನೀರಾದ್ರೆ ಹಾಕಿ ಕಡಿಬೇಕು.
ಹಾ ಹಾ ನೀರು ಹಾಕಿಲ್ಲ ತಂದು.
ಏನೋ ಅಣ್ಣ, ನೀರ್ ನೀರಾರು ಹಾಕತ್ತಾಳೋ ಸಂಗಣ್ಣ.
ಏನೋ ಅಣ್ಣ, ಇವ್ ನೀರ್ ಹಾಕ, ಇವ್ ನೀರ್ ಹಾಕೋದ್ ಬೇಡ, ಬಾಯಾಗ ಹುಚ್ಚಿ ಒಂದ್ ಕಡೆ ನೋಡ.
ಹಾ ಏನು ತಗೊಳ್ರ ನಾ ಹೇಳಿದ ಪ್ರಕಾರ ಬಾಯಾಗ ಉಜ್ಜೋದ ಕಡಿವಂತ ರೋಡ್ ತಗೊಳ್ರ.
ಹಾ ಹಾ
ಏನೋ ಹಾಕತ್ತಾಳ.
ಏನು ತಗೊಳ್ರ
ಹಾ
ಹಾ.
ನೀವಾದ್ರೆ ಕಾಲ ಕೈ ಎಲ್ಲ ಹಿಡಿಬೇಕಾಯ್ತು ನೋಡು.
ಹಾ ಏ ಆಟ ಆಟ ಮಜಾ
ಅವ್ರ ಕೈ ಹತ್ಕೊಂಡು ಆಟ ಬಿಟ್ಟು ಬನ್ನಿ.
ಆಮೇಲೆ ಆಟ ಬೀಳುವ ನಾವು. ಹಾ ಆ ಆಟ ಬೀಳ್ಬೇಕಲ್ಲ, ಬೀಳುವ ನಾವು.
ಏನು ಹಾಲಪ್ಪನ ಚೋಳಿ ಹತ್ತು ರೂಪಾಯಿ.